ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಕೊಳ್ಳೇಗಾಲ ಮಳವಳ್ಳಿ ನ್ಯಾಷನಲ್ ಹೈವೇಯಿಂದ ಒಂದು ಕಿಲೋಮೀಟ್ರ್ ಒಳಕ್ಕೆ ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಎರಡೂವರೆ ಎಕರೆ ಜಾಗ. ಏನಿದು ಟೊಮೊಟೊ ನೆಟ್ಟಿದ್ದಾರೆ ಇವಾಗ, ಒಂದೇ ಪ್ಲಾಟ್ ಆಗೈತೆ ಜಾಗ. ಎರಡೂವರೆ ಎಕರೆ ಜಾಗ. ಎರಡೂವರೆ ಎಕರೆ ಮಳವಳ್ಳಿಯಿಂದ ಒಂದು ಹದಿಮೂರು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ನೂರು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ಒಂದೇ ಪ್ಲಾಟ್ ಆಗೈತೆ. ಜಾಗ ತುಂಬ ಚೆನ್ನಾಗಿದೆ. ಟಾರ್ ರೋಡ್ಗೆ ಒಂದು ಇನ್ನೂರು ಅಡಿ ಬರ್ತದೆ. ಇಬ್ಬರು ಬೇಕಾದ್ರೆ ಮಾತ್ರ ಪರ್ಚೇಸ್ ಮಾಡ್ಬೋದು. ನ್ಯಾಷನಲ್ ಹೈವೇಯಿಂದ ಒಂದು ಕಿಲೋಮೀಟ್ರು ಮುಕ್ಕಾಲು ಕಿಲೋಮೀಟ್ರು ಒಳಕ್ಕೆ. ಇದು ಡಾಂಬರ್ ರಸ್ತೆ, ಇದು ದೊಡ್ಡ ರಸ್ತೆನೇ. ಈ ರಸ್ತೆಗೆ ಅಟ್ಯಾಚ್ ಆಗಿ ಎರಡು ಎಕರೆ ಎರಡೂವರೆ ಎಕರೆ ಇರುವುದು. ಇಬ್ಬರು ಬೇಕಾದ್ರೂ ಪರ್ಚೇಸ್ ಮಾಡ್ಕೋಬೋದು. ಎರಡೂವರೆ ಎಕರೆಯಲ್ಲಿ ಒಂದು ಕಾಲು ಎಕರೆ ಒಂದು ಕಾಲು ಎಕರೆ ಇಬ್ಬರು ತಗೋಬೋದು. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.